ಅವರು ಶೂಟ್ ಮಾಡಿ ಬರ್ಬೇಕಾದ್ರೆ ಮಾತಾಡ್ತಿದ್ರೆ ಮೇಡಮ್ ದಯವಿಟ್ಟು ಮೇಕಪ್ ತೆಗೆದು ಬನ್ನಿ ಆಮೇಲೆ ಮಾತಾಡ ಅಂತ ಹೇಳ ಅಷ್ಟು ಸೇಮ್ ಯೂಸ್ ಹಳ್ಳಿ ಲಾಸ್ಟ್ ಟೈಮ್ ಅಲ್ಲ ನಾನು ಹಳ್ಳಿ ಎಲ್ಲ ಮಾಡ್ತಾರಲ್ಲ ಆ ಮೇಕಪ್ ಅಲ್ಲಿ ಶಾರ್ಟ್ ಬಂದಿಗೆ ಒಂದು ಮಾತಾಡಕ್ ಬಂದ್ರೆ ಭಯ ದಯವಿಟ್ಟು ಮೇಕಪ್ ತೆಗೆದು ಬನ್ನಿ ಆಮೇಲೆ ಅರವಿಂದ್ ಅವರು ಡೆಪ್ಯೂಟಿ ಕಮಿಷನರ್ ಪೊಲೀಸ್ ಅವರು ಬಹಳ ಕಡಕ್ ಆಫೀಸರ್ ಅಂದರೆ ಈ ನಗರದಲ್ಲಿರುವಂಥ ಯಾವುದೇ ರೌಡಿ ಟಾನ್ ಯಾರನ್ನ ಬೇಕಾದ್ರೆ ಹಿಡಿದು ಒಳಗೆ ಹಾಕ್ಬಿಡ್ತಾರೆ ಯಾವ ವೈರಿಂಗ್ ಬೇಕಾದ್ರೆ ಅವ್ರು ಕಂಟ್ರೋಲ್ ಮಾಡ್ತಾರೆ ಅವ್ರ ನಿಯಂತ್ರಣಕ್ಕೆ ತಗೊಳ್ತಾರೆ ಆದರೆ ಈ ಚಿತ್ರದಲ್ಲಿ ಅವ್ರು ಇರುವಂಥ ವೈರಿ ಈ ನಗರದವರು ಅಲ್ಲ ಈ ರಾಜ್ಯದವರು ಅಲ್ಲ ಈ ರಾಷ್ಟ್ರದವರು ಅಲ್ಲ ಈ ಲೋಕದವರೇ ಅಲ್ಲ ಬೇರೆ ಲೋಕದಿಂದ ಬಂದಿರುವಂಥ ಒಂದು ಶಕ್ತಿ ಸೊ ಏನು ಮಾಡ್ತಾರೆ ಪೊಲೀಸ್ ಆಫೀಸರು ಇನ್ಫ್ಯಾಕ್ಟ್ ಈ ಟ್ರೈಲರ್ ನೋಡಿದಾಗ ಇವತ್ತು ಇವರ ಮೇಕಪ್ ನೋಡಿದಾಗ ನಾನು ನಾನೇ ಮಾಡಿದ ಇನ್ನೂ ಚಿತ್ರ ನೆನಪಾಗ್ತಿದೆ ಆಪ್ತ ಮಿತ್ರ ಆಪ್ತಮಿತ್ರ ಆಪ್ತ ಆಪ್ತಮಿತ್ರ ಅಲ್ಲಿ ಆಪ್ತ ಮಿತ್ರ ಅಲ್ಲಿ ಒಂದು ಸಮಸ್ಯೆ ಇರುತ್ತೆ ಆವಾಗ ಅವಿನಾಶ್ ಅವ್ರು ಬರ್ತಾರೆ ಇಲ್ಲಿ ಏನೋ ಸಮಸ್ಯೆ ಇದೆ ಅಂತಾರೆ ನೆನಪಿದೆಯಲ್ಲ ಅದೇ ತರ ಮತ್ತೆ ನಾನು ಇನ್ನೊಂದು ಸಮಸ್ಯೆ ಸಿಕ್ಕಾಕೊಂಡಿದ್ದೀನಿ ಅದನ್ ಬಯರ್ಸಕ್ಕೆ ಬೈರಾದ ಬರ್ತಾರ ಇಲ್ವಾ ಸಹಾಯ ಮಾಡ್ತಾರ ಗೊತ್ತಿಲ್ಲ ನೋಡ ಅದು ಚಿತ್ರ ಹಾಗಾಗಿ ನನಗೆ ಇನ್ಫ್ಯಾಕ್ಟ್ ಈ ಟ್ರೈಲರ್ ನೋಡ್ಬೇಕಾದ್ರೆ ಆ ಫಿಲ್ಮ್ ಮತ್ತೆ ಮತ್ತೆ ನನಗೆ ಕಾಡ್ತಾ ಇತ್ತು ಮೇಲೆ ಇವ್ರ ಮೇಕಪ್ ಇದೆಯಲ್ಲ ಈ ಮೇಕಪ್ ಅಲ್ಲ ಆ ಮೇಕಪ್ ಕಾಳಿ ಮೇಕಪ್ ಅಲ್ಲಿ ರಾಧಿಕಾ ಅವರು ಶೂಟ್ ಮಾಡಿ ಬರ್ಬೇಕಾದ್ರೆ ಮಾತಾಡ್ತಿದ್ರೆ ಮೇಡಮ್ ದಯವಿಟ್ಟು ಮೇಕಪ್ ತೆಗೆದು ಬನ್ನಿ ಆಮೇಲೆ ಮಾತಾಡ ಅಂತ ಹೇಳಿದ್ರು ಅಷ್ಟು ಸೇಮ್ ಥಿಂಗ್ ಯೂಸ್ ಹ್ಯಾಪನ್ ವಿತ್ ಸೌಂದರ್ಯ ಸೌಂದರ್ಯ ನಾಗವಳ್ಳಿಯ ಲಾಸ್ಟ್ ಟೈಮ್ ಇದೆಯಲ್ಲ ನಾಗವಳ್ಳಿ ಮಾಡ್ತಾರಲ್ಲ ಆ ಮೇಕಪ್ ಅಲ್ಲಿ ಶಾರ್ಟ್ ಬಂದಿಗೆ ಒಂದು ಮಾತಾಡೋಕ್ಕೆ ಬಂದರೆ ಭಯ ಆಗೋದು ನೋಡಿ ದಯವಿಟ್ಟು ಮೇಕಪ್ ತೆಗೆದುಕೊಳ್ಳಿ ಆಮೇಲೆ ಮಾತಾಡೋ ಅಂತ ಅನಿಸೋದು ಆ ಥರ ಒಂದು ಫೋರ್ಸು ಕೆಲವು ಕ್ಯಾರೆಕ್ಟರ್ಸ್ ಹತ್ರ ಆಗ್ಬಿಡುತ್ತೆ ಆ ಥರ ಅನ್ನಿಸ್ತು ಅವ್ರು ಮೇಕಪ್ ನೋಡಿದಾಗ ಪರ್ಟಿಕ್ಯುಲರ್ ಅವ್ರ ಕಣ್ಣುಗಳಿದೆ ಬರುತ್ತೆ ಈಗ ಅವ್ರು ಕಂಡಿದೆ ಅದ್ರ ಡಬಲ್ ಸೈಜ್ ಇದೆಯಲ್ಲ ಹೌಜ ನಿಜ ನಿಜ ನನಗೆ ಆಶ್ಚರ್ಯ ಆಗುತ್ತೆ ಏನು ಮಾಡಿದ್ದಾರೆ ಮೇಕಪ್ ಹೇಗೆ ಮಾಡಿದ್ದಾರೆ ಅಂತ ಅಷ್ಟು ಪವರ್ಫುಲ್ ರೋಲ್ ಇವರು ಡಬಲ್ ಆಕ್ಟಿಂಗ್ ಒಂದು ನಿರ್ಮಾಪಕಿ ಇನ್ನೊಂದು ನಾಯಕಿ ಹಾಗಾಗಿ ನಾಯಕಿಯಾಗಿ ನಮ್ಗೆ ಗೊತ್ತೇ ಇದೆ ಅವರ ನೃತ್ಯ ಅವರ ನಟನೆ ಅವರ ಸ್ವಭಾವ ಅದನ್ನೆಲ್ಲ ಬಹಳ ಬೆಚ್ಚಿವಿ ನಾವು ಇನ್ನು ನಿರ್ಮಾಪಕಿಯಾಗಿ ಎಕ್ಸ್ಟ್ರೀಮ್ಲಿ ನೈಸ್ ಥ್ಯಾಂಕ್ ಯು ಸೋ ಮಚ್ ರವಿ ಯಾದವ್ ಅವರೇ ಟು ಆಲ್ ಆಫ್ ಯು ಥ್ಯಾಂಕ್ಸ್

ನಾವೆಲ್ಲ ಏನೋ ಒಂದು ಏಳನೇ ಕ್ಲಾಸು ಏನೋ ಟೈಮಲ್ಲಿ ಐದು ಜನ ಜೊತೆಗೆ ಫುಲ್ ನೋಡಕ್ಕೆ ಹೋಗಿದೀವಿ ಐದು ಜನ ಹುಡುಗರು ಅಲ್ಲಿ ಆ ಎಸ್ ನಾಲ್ಕು ಅಂಗ್ರು ಉಂಟಂತ ಅದು ನೋಡಿಬಿಟ್ಟಿವ ನಾನು ಅಲ್ಲೇ ಮಜಾ ಮಾಡಾಯಿತು ಬರ್ತಾ ಇದೀವಿ ಬಸ್ಸಲ್ಲಿ ಆ ಗಾಂಧಿ ಬಜಾರ್ ಬಂದಿ ಇಬ್ಬರು ಹೋಗೋದ್ರು ಓಕೆ ಈಗ ಮೂರು ಜನ ನಿಮ್ ಧೈರ್ಯ ಇದೆ ನೆಕ್ಸ್ಟ್ ನಾಲ್ಕು

ಕಾಶಿ ಅಂದ ತಕ್ಷಣ ಜೀವನದ ನಗ್ನ ಸತ್ಯಗಳು ಬಹಳ ಎದುರಲ್ಲೇ ಕಾಣುವಂಥ ಒಂದು ಜಾಗ ಓ ಇಷ್ಟೇ ಲೈಫು ಇದೇ ಲೈಫು ಅಂತ ತೋರಿಸ್ಕೊಡೋಂಥ ಒಂದು ಜಾಗ ವಾಟ್ ವಾಸ್ ಯುವರ್ ವಿಶ್ವಲ್ ಎಕ್ಸ್ಪೀರಿಯನ್ಸ್ ಇನ್ ಕಾಶಿ ಸರ್ ಅಲ್ಲಿದ್ದಾಗ ಅದ್ಭುತ ರೀ ಎಲ್ಲರೂ ಒಂದ್ಸಲ ಕಾಶಿ ನೋಡ್ತಾರೆ ಅಂತ ನಗರ ಅದು ವರ್ಲ್ಡ್ಸ್ ಫಸ್ಟ್ ಸಿಟಿ ಅದು ಅಂತ ಹೇಳ್ತಾರೆ ಅದು ನೀವು ನೋಡೋಕ್ಕಾಗ್ತದೆ ಈ ಫಿಲ್ಮ್ ನೋಡಿ ಅಟ್ಲೀಸ್ಟ್ ಕಾಶಿನ ಬಹಳ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಡೈರೆಕ್ಟರು ಒಂದು ಐದಾರು ನಿಮಿಷದಲ್ಲಿ ಇಡೀ ಕಾಶಿಯ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ ಆ ಚಿತ್ರದಲ್ಲಿ ಇವರು ತೆಗೆಯೋ ಶಾರ್ಟ್ಸ್ ಅಲ್ಲಿ ಏನಿದೆ ಅಂದ್ರೆ ಆ ಮಣಿಕರ್ಣಿಕ ಘಾಟ್ ಅಂತಿದೆ ನಾನು ಇದ್ರ ಬಗ್ಗೆ ಇನ್ನೊಂದು ಕಡೆ ಕೂಡ ಮಾತಾಡಿದ್ದೀನಿ ನೀವು ಅದನ್ನು ನೋಡ್ತೀರಾ ಅಲ್ಲಿ ಒಂದು ದೇವಸ್ಥಾನ ಇದೆ ಎಲ್ಲ ದೇವಸ್ಥಾನ ಹೀಗಿದ್ರೆ ಈ ದೇವಸ್ಥಾನ ಈಗ ವಾಲಿದೆ ಲೀನಿಂಗ್ ಟವರ್ ಆಫ್ ಪೀಸ್ ಆಗಿಂದ ಜಾಸ್ತಿ ವಾಲಿದೆ ಅಂತ ಹೇಳ್ತಾರೆ ಅದ್ರ ಹಿಂದೆ ಒಂದು ಬ್ಯೂಟಿಫುಲ್ ಕಥೆ ಹೇಳ್ತಾರೆ ಅಲ್ಲಿ ಅಲ್ಲಿ ಒಬ್ಬ ರಾಜ ಇದ್ದಂತೆ ರಾಜ ಮನ್ಸಿಂಗ್ ಅಂತ ಇವನು ಇವ್ ತಾಯಿ ಅಂದ್ರೆ ಬಹಳ ಇಷ್ಟ ಅವ್ರಿಗೆ ಅಪ್ಪ ಅವನ ತಾಯಿ ಗ್ರೇಟ್ ಎಲ್ಲ ತಾಯಿ ತಾಯಿಯ ನಾನು ಹಿಂದ್ಗಡೆ ಮತ್ತೆ ಗಿಫ್ಟ್ ಕೊಡಬೇಕು ಅಂತ ದೇವಸ್ಥಾನ ಕಟ್ಟಿಸ್ತಾನೆ ದೇವಸ್ಥಾನ ಕಟ್ಟಿಸ್ ಒಳಗೆ ಹೋಗ್ತಾನೆ ಅಬ್ಬ ಇವತ್ತು ನನ್ನ ತಾಯಿಯ ಋಣ ತೀರ್ತು ಅಂತ ಬಂದೆ ಅವನು ಹೇಳಿದ ತಕ್ಷಣ ದೇವಸ್ಥಾನನೇ ದಡ್ಡ ಬಿಡ್ತದೆ ತಾಯಿ ಋಣ ತೀರಿಸ್ತೀಯ ವಾಟ್ ಫೂಲ್ ಯು ಅಂತ ಅದು ಅದನ್ನ ಅದು ನೋಡ್ತೀರಾ ನೀವು ಈ ಫಿಲ್ಮ್ ನೋಡ್ತೀರಾ ದೇವಸ್ಥಾನವನ್ನು ನೋಡ್ತೀರಾ ಅದ್ರ ಬರೀ ಕತೆ ಇರ್ಬೋದು ಅದೊಂದು ಅರ್ಪಿಂತ ಆಗಿರ್ಬೋದು ಬಟ್ ಸ್ಟಿಲ್ ಬಗ್ಗೆ ಒಂದು ಕತೆ ಹೇಳ್ತಾರೆ ಹೆಜ್ಜೆ ಹೆಜ್ಜೆಗೆ ಕಾಶಿನ ಒಂದು ಕತೆ ಇಲ್ಲೊಂದು ಹೆಣ ಸುತ ಇಲ್ಲೊಂದು ಹೆಣ ಇಲ್ಲೊಂದು ಹೆಣ ಇಲ್ಲೊಂದು ಹೆಣ ನಲ್ಲಿ ಇಲ್ಲಿ ನಡ್ಕೊಂಡು ಹೋಗಿ ಸರ್ ಇನ್ನೂ ಹತ್ರ ಹೋಗಿ ಸರ್ ಇನ್ನೂ ಹತ್ರ ಹೋಗಿ ಸರ್ ಅಂತಾರೆ ಅವರು ಇಡೀ ಚಿತ್ರ ಶೂಟ್ ಆಗಿರುದೇ ಈ ತರ ಜಾಗಗಳಲ್ಲಿ ಬೆಂಗಳೂರಲ್ಲಿ ಒಂದು ಒಂದು ಇಪ್ಪತ್ತು ದಿನ ಶೂಟ್ ಮಾಡಿದ್ವಿ ಚಿತ್ರ ಇರೋದೇ ಆ ಚಿತ್ರ ಇರೋದೇ ಸಾವಿನ ನಂತರ ಏನಾದ್ರು ಇದೆಯಾ ಅದು ಒಂದು ವೇಳೆ ಮತ್ತೆ ಬಂದ್ರೆ ಏನಾಗುತ್ತೆ ಈ ದೆವ್ವ ಅನ್ನೋದು ಏನು ಅನ್ನೋದ್ರ ಬಗ್ಗೆನೇ ಚಿತ್ರ ಇದೆಯಲ್ಲ ಅಂಥ ಕಡೆನೇ ಶೂಟ್ ಮಾಡ್ತಾ ಇದ್ದೀವಿ ಸೊ ಬೆಂಗಳೂರಲ್ಲಿ ಇಲ್ಲಿ ಸ್ಟಾರ್ಟ್ ದಿನ ಶೂಟ್ ಮಾಡ್ತಿದ್ದಾರೆ ರಾತ್ರಿ ಹನ್ನೆರಡುವರೆ ಫಸ್ಟ್ ಟೂ ತ್ರೀ ಡೇಸ್ ಅಭ್ಯಾಸ ಬರ್ತಾವೆ ಆಮೇಲೆ ಓಡಿತಾ ಇದ್ದೀವಿ ಒಂದು ಪೊಲೀಸ್ ಲೇಡಿ ಬಂದ್ರು ಅವ್ರ ಹತ್ರ ಬಂದ್ರು ಸಾರ್ ಫೋಟೋ ತಗೋತೀನಿ ತಗೊಂಡ್ರು ಸರ್ ಮೂರು ವರ್ಷದಿಂದ ಡ್ಯೂಟಿರ್ದಿ ಒಂದಿನ ಓಡಾಕ್ ಬಂದಿಲ್ಲ ಸರ್ ಅಂತ ಪೊಲೀಸ್ ಅವರೇ ಹೇಳ್ತಿದ್ದಾರೆ ಡೇಸ್ ಟ್ವೆಂಟಿ ಜಾಗದಲ್ಲಿ ಕರ್ಕೊಂಡು ಆ ಇಡೀ ಫಿಲಮ್ ಇರೋದೇ ಈ ಈಗ ಹಗಲು ರಾತ್ರಿ ಹೀರೋ ವಿಲನ್ ಹುಟ್ಟು ಥರ ದಿವ್ಯ ಶಕ್ತಿ ಶಕ್ತಿ ಅಂತ ಆಪೋಸಿಟ್ಸ್ ಇರುತ್ತೆ ಒಂದಿಕ್ಕೊಂದು ಚಾಲೆಂಜ್ ಮಾಡುತ್ತೆ ಕೊನೆಗೇನಾಗುತ್ತೆ ಅನ್ನೋ ಚಿತ್ರನೇ ಬೈರಾದೇವಿ